ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ಬಾಕ್ಸ್ ಆಫೀಸ್ ಸುಲ್ತಾನ್ DBOSS ಅವರ ಅಭಿನಯದ 56ನೇ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕಾಟೇರ ಚಿತ್ರದ ಟ್ರೈಲರ್ ಬಿಡುಗಡೆ ದಿನಾಂಕವನ್ನು ಒಂದು ಹೊಸ ಪೋಸ್ಟರ್ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಕಾಟೇರ ಟೀಮ್ ಹಂಚಿಕೊಂಡಿದೆ. ಪೋಸ್ಟರ್ ಅಲ್ಲಿ DBOSS ಕೈ ಹಸ್ತ ರಕ್ತ ಕಾಣಿಸ್ತಿದೆ.
ಈ ಪೋಸ್ಟರ್ ನೋಡಿದ್ರೆ ಎರಡು ಲೈನ್ಸ್ ನೆನಪು ಬರುತ್ತೆ. ನೆತ್ತರಲ್ಲಿ ನೆಂದ ಭೂಮಿ, ಬೇವರಿನಲ್ಲಿ ಬೆಂದ ಭೂಮಿ. ಕಾಟೇರ ಟ್ರೈಲರ್ ಇದೇ ಡಿಸೆಂಬರ್ 16ಕ್ಕೆ ಶನಿವಾರ ಆನಂದ್ ಆಡಿಯೋ ಚಾನಲ್ ಅಲ್ಲಿ ಬಿಡುಗಡೆ ಆಗಲಿದೆ. ತರುಣ್ ಸುಧೀರ್ ನಿರ್ದೇಶನದ, ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ ಈ ಚಿತ್ರದಲ್ಲಿ ದೊಡ್ಡ ತಾರ ಬಳಗವಿದೆ. ಹಿರಿಯ ನಟ ಅವಿನಾಶ್, ಕುಮಾರ್ ಗೋವಿಂದ್, ಜಗಪತಿ ಬಾಬು, ಶ್ರುತಿ, ಆರಾಧನಾ ರಾಮ್, ಇನ್ನೂ ಹಲವು ಕಲಾವಿದರು ಇದರಲ್ಲಿ ಅಭಿನಯಿಸಿದ್ದಾರೆ.
DBOSS ಅಭಿಮಾನಿಗಳಿಗೆ ಕಾಟೇರನ ಮೇಲೆ ಅತಿ ಹೆಚ್ಚು ಎಕ್ಸ್ಪೆಕ್ಟೇಷನ್ ಇದೆ.
ಟ್ರೈಲರ್ ರಿಲೀಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಇಂದು ಮಧ್ಯಾಹ್ನ 4:02ಕ್ಕೆ ತರುಣ ಅವರು ನೀಡಲಿದ್ದಾರೆ. ಕಾಟೇರ ಚಿತ್ರವು ಇದೇ ಡಿಸೆಂಬರ್ 29ಕ್ಕೆ ದೇಶಾದ್ಯಂತ ಬಿಡುಗಡೆ ಆಗಲಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್, ಕಾಮೆಂಟ್, ಶೇರ್ ಮಾಡಿ. ಜೈ DBOSS, ಜೈ ಕಾಟೇರ.